ಅತ್ತಿಯರ, ಇನ್ನೂ ಅಲ್ಲಿ ಎರಡು ಹಂಚು ಸಾಲಂ ಬಿದ್ದಿದ್ದು ರೀ, ಮತ್ತು ಹಳೆವ ಒಂದಿಷ್ಟು ಚಲೋ ಇದ್ದಿದ್ದನ್ನ ಹಾಕಿವ್ರಿ. ಅದು ಏನು ಒಡೆದಿದ್ದಿಲ್ಲ.
ಇದು ಈಟು ಕೆಡವಿದ್ರನು ಬಾಡ ನನ್ನ ಮಕ್ಕಳು.
ಹ್ಞೂ ರೀ ಅತ್ತಿಯರ. ಅಯ್ಯಯ್ಯೋ, ಇಲ್ಲಿವೆಲ್ಲ ಸಾಮಾನ ಕುರ್ಚಿ ಪರ್ಚವು ಓಸು ಮುರಿದು ಮುಟಿಗೆ ಮಾಡಿದ್ರು ಬಿಡ್ರಿ. ಮತ್ತು ಮುರಿದಿದ್ದು ಕಟ್ಟಿಗೆ ಪಟ್ಟಿಗೆ ಮತ್ತೆ ಏನು ಮಾಡಕ್ ಬರಲ್ಲಲ್ಲ, ಅವ್ನು ಒಗದಿನ್ರಿ. ಉಪಯೋಗಕ್ಕೆ ಬರವು ಮಡಿಕೆ ಕುಡಿಕಿ ಏನು ಉಪಯೋಗಕ್ಕೆ ಬರ್ಲಾರ್ದಂಗೆ ಆಗಿದ್ದು ರೀ. ಎಲ್ಲ ಒಗದು ಉಪಯೋಗ ಇದ್ದಿದ್ದು ಇಟ್ಕೊಂಡು ನೋಡ್ರಿ.
ಮೊದ್ಲು ನಮ್ಮ ಇರಪಾಕ್ಷರ ಅಪ್ಪಗ, ನಾ ಇರಪಾಕ್ಷರ ಅಪ್ಪಗಿಡ ಇಡ್ಬೇಕಾಗೆ ಸಗಣಿನ. ಊರಾಗಿರ ಎಂತೆಂಥ ಚೊಲೋ ಚಲೋ ಮನುಷ್ಯರಿಗೆಲ್ಲ ಆಪತ್ತು ಬಂದು ಚಾಪಿ ಸುತ್ಕೊಂಡು ಹೊಂಟಾರ. ನಮ್ಮ ಇರಪಾಕ್ಷರ ಅಪ್ಪಗ ಏನು ಬರವಲ್ದಾಗೈತಿ ಇನ್ನ, ಏನು ಬರವಲ್ದಾಗೈತಿ ಇನ್ನ. ಯಾಕ ಏನ ಪಾಪಿ ಚಿರ ಎಂದಂಗ ಇನ್ನ ಕುಂತ್ಬಿಟ್ಟಾನ ಇರಪಾಕ್ಷರ ಅಪ್ಪ.
ಅತ್ತಿಯರ, ಹೋಗ್ಲಿ ಬಿಡ್ರಿ, ಈಗ ಬಂದಿರಲ್ಲ, ಮುಂದೆ ಏನು ಮಾಡ್ಬೇಕಂತ ನೋಡೋಣ. ಬಹುಶಃ ನಾವು ಯಾರೇ ಇಲ್ಲ ಅಂತ ತಿಳ್ಕೊಂಡ ಬಂದಾರಿ ಅವ್ರು ಹಂಗೆ ಮಾಡಕ.
ನಡಿ ಯವ್ವ ನಡಿ, ಚಾಕಿಡ್ ನಡಿ.
ಅಲ್ರಿ, ಚಿಗವರು ಬರ್ತಿದ್ರೆ ನಾ ಒಟ್ಟಿಗೆ ಇಟ್ಟು ಬಿಡ್ತಿದ್ನಲ್ಲ.
ನೀನು ಆಕಿದು ಧ್ಯಾನ ಮಾಡೋದು ಜಪ ಮಾಡೋದು ಬಿಡು, ಚಿಗವ ಚಿಗವ ಅಂತಂದು ಹೋಗಿ ಅವ್ವಗ ನನಗ ಮಾಡಿ ಹೋಗು ಸಾಕು. ಇಲ್ಲಡ, ನೀನು ತೋರ್ಸಕತ್ತಿರೋ ಪ್ರೀತಿಗೆ ಆಕಿ ಲಾಯಕ್ಕಿಲ್ಲ, ನಾಲಾಯಕಾಕಿ, ಅರ್ಥ ಮಾಡ್ಕೋ.
ಹಂಗೆ ಯಾಕಂತಿಲ್ಲ ನಿಮ್ಮ ತಂಗಿಗೆ? ಆ ರೀ, ಅವು ಬಂದಾಳ.
ನಡಿ. ಹಿಂಗ ನಾಟಕ ಮಾಡ್ಬೇಕಂದ್ರ ಹಂಗ ನಾಟಕ ಮಾಡ್ಬೇಕು. ನಡಿ ಒಳಗ. ಒಂದ ದಿನ ಎಲ್ಲ ಮಾಡ್ಬಿಡ, ನಿಮ್ಮ ಅಣ್ಣಗೆ ಅನುಮಾನ ಬರ್ತೈತಿ. ಇವತ್ತು ಆರಾಮಾಗಿ ಏಟ್ ಮಾತಾಡ್ಬೇಕು ಅಟ್ ಮಾತಾಡು. ನಮ್ದರ ಅಲ್ಲಿ ಏನು ಅಳತ್ತ ಕೆಲಸ, ಆರಾಮಾಗಿ ಹೋಗೋಣಂತ. ಹೋಗು ಒಳಗು, ನೀ ಮೊದ್ಲಿ ಹೋಗಿ, ನಾ ಬರ್ತೀನಿ ಇಂದ.
ಸರಿ. ಯವ್ವ, ಯಾವಾಗ ಬಂದಿಬೆ? ಅಯ್ಯ ಸೀಮವ್ವ ಬಾ, ಆರಾಮದಿಯಾ ಸೀಮಾ? ಅಳಿಯರ ಆರಾಮದಿರಿ?
ಹ್ಞೂನ್ರಿ ಅತ್ತಿಯರ. ಅಯ್ಯಯ್ಯೋ, ನಿಮ್ಮನ್ನ ನೋಡಿ ಆ ಸಾಕ್ಷಾತ್ ಮಹಾಲಕ್ಷ್ಮಿನ ನೋಡ್ದಂಗಾತ್ರಿ. ಯಪ್ಪ ಯಪ್ಪ ಯಪ್ಪ, ನೀವಿಲ್ದೇ ಇರೋ ಮನಿ ಹೆಂಗಾಗಿತ್ತಂದ್ರಿ, ಇಲ್ಲಡ್ರಿ ದೇವ್ರ ಗುಡಿಯಾಗ ಉದ್ಭವ ಮೂರ್ತಿ, ದೇವ್ರ ಮೂರ್ತಿನೇ ಇಲ್ಲಾರ್ದಂಗ ದೇವ್ರ ಗುಡಿ ಆದಂಗಾಗಿತ್ತು ಕರೆನ. ಈಗ ಈಗ ಈ ಗುಡಿಗೊಂದು ಕಳ ಬಂತ. ಏನನ್ರಿ ಅತ್ತಿಯರ, ನೀವಿರ್ಬೇಕು ಈ ಮನ್ಯಾಗ. ಕಾಳು ಸುಳೆ ಮಗ ಯಾಕೆ ಬಂದ್ ಕುಂತಾನ ಏನ? ಏನ್ ಬೇಕಾಗೈತೆ ನೀ ಸುಳೆ ಮಗ್ಗ? ಏಯ್ ಆ?
ಯಾಕ್ಲ, ಏನಾತ?
ಏನಿಲ್ಲವಾ, ಇಲ್ಲಿ ನಾನು ಏನ್ತಿಲ್ಲ ನಿಂತಳಿಲ್ಲ ನನ್ನ ಮುಂದ ಗರ ಬರ್ದಂಗ. ಆ ಏಟತ್ತಾತ ನೀ ಬಂದಿದಿ ಚಾಕಿಡ ಅಂತ ಹೇಳಿ ಏಟತ್ತಾತ? ಲೇ ಹೋಗ್ ಚಾಕಿಡ ಸಾಕ.
ಆತ್ರಿ.
ಯಾಕ ಸಿಟ್ಟಿಗೆ ಎದ್ದನ್ರಿ ಇರ್ಪಾಕ್ಸಿ.
ಏ ನಿನಗಲ್ಲಪ್ಪ, ನೀವಳ ಬಾ ತಮ್ಮ, ನೀವಳ ಬಾ. ಅಂದಂಗ ಅವ್ವ ಅಪ್ಪ ಆರಾಮದಾರ? ಯವ್ವ ಏನ್ ಕೇಳ್ತಿ ಬೇ, ಪಾಪ ಅತ್ತಿಗೆ ಕಾಲು ಮೊಣಕಾಲು ಚಿಪ್ಪು ಭಾಳ ನೋವಾಗಿತ್ತಂತ. ಅವ್ರಿಗೆ ಎದ್ದು ಅಡ್ಡಾಡಕ ಬರೋದಿಲ್ಲ, ಕೈಕಾಲೆಲ್ಲ ಒಟ್ಟು ಹಿಡಿತಾವಂತ, ಅವ್ರು ಎದ್ದು ಎಲ್ಲೂ ಅಡ್ಡಾಡೋದಿಲ್ಲ. ಇನ್ನು ಮಾವರಿಗೆ ಕಣ್ ಕಾಣೋದಿಲ್ಲ, ಮೊನ್ನೆ ಆಪರೇಷನ್ ಮಾಡ್ಸೀವಿ, ಆದ್ರೂ ಏನು ಅವರು ನೆಲ ಬಿಟ್ಟು ಎದ್ದಿಲ್ಲ. ನಮ್ದು ಏನು ಕೇಳ್ತೀವ ಗೋಳಾಟ. ನೋಡು, ನಿನ್ನ ಮಗಳಾದ್ರೂ ಕೊಳ್ಳಾಗ ಕರಿಮಣಿ ಚೈನ ಹಾಕೊಂಡು ಅಡ್ಡಾಡೋದಾಗೈತಿ. ಒಂದು ಏನು ನಾ ಭಾಗ್ಯ ಕಾಣ್ಲಾರ. ಕಿವ್ಯಾನ ಸಮಯಕ್ಕ ಜೋಗ್ಯಾರ್ದು ಬೇವ ಹೊತ್ತು ಮಾರಕ್ ಬರ್ತಾರಲ್ಲ, ಅವು ಪಂಚಲೋ ತಗೊಂಡು ಇಟ್ಕೊಂಡಿನಿ. ನನ್ನ ಹಣೆ ಬರ ಏನ್ ಕೇಳ್ತಿದ್ದಿ? ನಿನ್ನ ಮಗಳಂದ್ರೂ ನನ್ನ ಹಣೆ ಬರ ಸರಿ ಇಲ್ಬೇ.
ಇನ್ನು ನಂದಂತೂ ಕೇಳಬೇಡ್ರಿ ಅತ್ತಿಯರ. ನಮ್ದು ಹೊಲ ಇರೋದ ನಮ್ದು ಕೆರಿ ಮಗ್ಲೈತ್ರಿ. ಅದು ಏನು ಭಾಗ್ಯಕ್ಕ ಏನ ಕೆರಿ, ನಮ್ಮಪ್ಪ ಯಾಕೆ ಕೆರಿ ಮಗ್ಲು ತಗೊಂಡ ಏನೋ ಗೊತ್ತಿಲ್ಲ. ಬರ ಬಂದಾಗ ಏನೋ ಒಂದಿಟ್ಟು ಚಲೋ ಆಗತ್ತಂತ ತಗೊಂಡ, ಬರ ಬಂದಾಗೂ ನಮ್ಮ ಹೊಲದಾಗ ಏನು ಬೆಳೆಯಕ್ಕೆ ಆಗಂಗಿಲ್ರಿ. ಪೀಕು ನೆರೆ ಬಂದ್ಬಿಡ್ತೈತಿ. ಒಂದಿಟ್ಟು ಮಳೆ ಆಗತ್ತೆ ಏನೋ ಬಂದು ಕೈಗೆ ಬಂದು ಪೀಕು ನೀರು ಪಾಲಾಗ್ಬಿಡ್ತೈತ್ರಿ. ನನ್ನ ಹಣೆ ಬಾರ್ನು ಏನ್ ಕೇಳ್ತಿ ಎತ್ತಿ.
ಹೌದನಪ್ಪ. ಆತ, ಬೇಕಾದ್ರೆ ಹೋಗೋ ಮುಂದಾಗ ಒಂದೆರಡು ಚೀಲ ಕಡ್ಲಿ, ಒಂದೆರಡು ಚೀಲ ಹೆಸರು, ಒಂದೆರಡು ಚೀಲ ಗೋಂಜಾಳ, ಒಂದೆರಡು ಚೀಲ ಜೋಳ, ಗೋಧಿ ಒಯ್ಯಕ್ಕಂತಂತ ಬೇಕಾದ್ರೆ ಒಂದು ಬಂಡಿ ಹಾಕಿ ಕಳಿಸ್ತೀನಿ. ಆ ಬ್ಯಾಡ ಬಿಡವ, ಎದಕ್ ಬೇಕು ನಿನಗ? ಏಟ್ರ ಮಗಳನ್ನದು ಕರುಣೆ ಕಾಕ್ತಾಲ ಐತಿ. ನಿನ್ನ ಮಗ್ಗ ಏನೋಡು, 2 ದಿನದ ಹೊತ್ತ ತಯವ ಬಂದು ಹೆಂಗವ ಹೆಂಗದಿದಿ ನನ್ನ ತಂಗಿ, ಉಂಡೆ ತಿಂದೆ ಆರಾಮ, ಏನು ಕೇಳಿಲ್ಲವ ನಿನ್ನ ಮಗ. ಒಂದವ್ರ ಮನೆ ಇದ್ರು ಇಲ್ಲಾರ್ದಂಗ ಆತ ಯವ್ವ ನನಗ. ಅಳಬೇಡ ಅಳಬೇಡ, ಹಂಗೆಲ್ಲ ಅಳಬೇಡ ಸೀಮಾ, ಹಂಗ ಅಳಬಾರ್ದವ. ಅಲ್ಲ, ತುಂಬಿದ ಮನ್ಯಾಗ ಹಂಗ ಮೂರು ಸಂಜೆಲೆ ಓ ಅಂತ ಬಾಯಿ ತೆಗೆದು ಅಳಬಾರ್ದಂಗ. ಕೆಟ್ಟದನಿ ಮಾಡಿ ನೀ ತಿಳಿದಾಕಿದೀದಿ, ಮಕ್ಕಳ ಮರಿ ಹಿರಾಕಿ ಹಂಗ ಅಳತಾರನ? ನಂಗ ಹುಡುಗರು ಇಲ್ಲದವು. ಇಲ್ಲವ, ಕರ್ಕೊಂಬಂದಿಲ್ಲ. ಏನ್ ಕೇಳ್ತಿ, ನನ್ನ ಬಾಳೆನ ಎಲ್ಲ ಬಂಗಡಿಗೆ ಎದ್ದು ಹೋಗೈತಿ. ಮತ್ತ ನಾವಿಬ್ರು ಬರೋದಲ್ದ ಹುಡುಗರ್ನು ಕರ್ಕೊಂಬಂದ್ರ. ಆಗ್ಲೇ ದೊಡ್ಡಕ್ಕಿ ಈಗ 4ನೇ ಕ್ಲಾಸ್ ಓದ್ತಾಳ. ಇನ್ನೊಂದ್ 2 ವರ್ಷಕ್ಕೆ ದ್ವಾರದಾಗ ಹುಡುಗಿ ಕೈಗೆ ಬಂದೈತಿ, ಮದ್ವಿ ಮಾಡ್ಬೇಕು. ಏಟ್ರ ಐತೆ ನಿನಗ ಅಮ್ಮಾಗಿ, ಹೆಂಗದಿಯ ನನ್ನ ಮಗಳ ಅಂತ ನೀನರ ಬಂದೇನು? ಮಗ್ ಹೆದರಿ ನೀನು ಮೂಲೆ ಕುಂತೇವ. ಹೌದಾ, ಅಷ್ಟು ದೊಡ್ಡವಾಗ್ಯಾವ ಹುಡುಗರು? ನಿನಗ ಗೊತ್ತೈತಿ, ನಿಮ್ಮ ಅಣ್ಣಗ ಒಟ್ಟ ನೀನು ನಮ್ಮ ಗಂಗಣ್ಣನ ಮದುವೆ ಆಗೋದು ಇಷ್ಟ ಇದ್ದಿದ್ದಿಲ್ಲ. ಅಂಥದ್ರಾಗ ಮತ್ತು ನೀನು ಬ್ಯಾಡಂದ್ರು ಮಾಡಿದಿ, ಅದಕ್ಕೆ ಸಿಟ್ಟು. ಇರ್ಲಿ ಬೇವ ಸಿಟ್ಟು. 16 ವರ್ಷ ಆತ್ ನನ್ನ ಮದುವೆ ಆಗಿ, ಇನ್ನೂ ಸಿಟ್ಟು ತೀರ್ಸ್ಕೊಳದ ನಮ್ಮ ಅಣ್ಣ. ಏಟ್ ರೈತನ ಕರುಣೆ ಕಕ್ಲಾತು, ಹೆಂಗದಿ ತಂಗಿ ಅನ್ನಿಲ್ಲ, ಬಾಯಾಗ ಮುಳ್ಳು ಮುರ್ದಿಲ್ಲ ನಿನ್ ಮಗ್ಗ. ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ. ಬಾ, ಚಾ ಕಿಟ್ಟಳ, ಚಾ ಕುಡಿಯೋಣ. ಎಲ್ಲಿಗೆ ಹೋಗಿದ್ದೀವ? ಏನ್ ನೋಡಕ್ ಹೋಗಿದ್ದಿ? ಹಂಗ ಹೊಲದ ಕಡೆ ಹೋಗಿದ್ವಿ. ಏನ್ ಪೀಕ್ ಬೆಳ್ದೈತಿ, ಏನು ಏನ್ ನಡೆಸಿರಿ ಅಂತ ನೋಡಾಕ ಹಾಗ ಅಡ್ಡಾಡ್ಕೆಂತ ಹೋಗಿದ್ವಿ. ಇಬ್ರು ಗಂಡ ಹೆಂಡತಿ. ಚಲೋ ಬಂದಿದ್ ಬೇಯವ್ವ ಬೆಳಿ. ಆ ಅತ್ಲಾಗ ಓಟು ತೋಟ ಮಾಡಿರ ಆಳ ನೀರಾವರಿ ಮಾಡಿ. ಅದೇನ ಬೋರ್ವೆಲ್ಲ ಏನ ಕೊರ್ಸನ ಅಣ್ಣ, ಬೇಷ್ ಬಿದ್ದೈತಿ ನೀರು, ಪೂರಾ ನೀರಾವರಿ ಭೂಮಿ. ಅಲ್ಲಿಗೆ ಹೋತ್ಲೆ ತಣ್ಣಗಾತು. ನಮ್ಮಂಗ ಬರಡು ಭೂಮಿ ಅಲ್ಲವ, ಬಂಜರು ಭೂಮಿ ಅಲ್ಲ ನಿಮ್ದು. ಇರ್ಲಿ ಬಿಡು, ಸುಮ್ ಸುಮ್ಮನೆ ಮೂಗು ಕಣ್ಣು ಒರ್ಸ್ಕೊಬೇಡ, ಆಮೇಲೆ ಇನ್ನೊಂಚೂರು ಉರಿತಾವು. ಬಾ ನಡಿ, ಚಾ ಕುಡಿಯೋಣ. ಅಂದ್ರ ಕಣ್ಣಾಗ ನೀರು ಬಂದಿಲ್ಲ, ಸುಮ್ ಸುಮ್ಮನೆ ಮೂಗು ಕಣ್ಣು ಒರ್ಸ್ಕೊಬೇಡಂತ ಇಲ್ಲ ನಮ್ಮವ್ವ.
ಅಲ್ಲಲ್ಲಿ ನಿನಗ ಕರಿಯನ ದುಃಖ ಇದ್ದಿತ್ತಂದಿದ್ರ ಕಣ್ಣಾಗ ತಾವ ಬರ್ತಿದ್ವು ನೀರು. ಮತ್ತ ನೀ ನಾಟಕ ಮಾಡಕತ್ತಿದಿ, ನಮ್ಮ ಮನ್ಯಾಗನು ನೀ ತಿಂದ್ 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 ಹೊಂದಿ ತಿಂದಂಗ್ ತಿಂದ್ ಹೊಂದಿ ಬತ್ತಂಗ್ ಬರ್ತಿದ್ದಿ. ಮತ್ತ ಅವ್ ಬಾ ಅಂದ್ರೆ ಎಲ್ಲಿಂದ ಬರ್ತಾವ? ನಿಮ್ಮವ್ ನೀ ನಾಟಕ ಮಾಡಿದ್ ನಂಬಕ್ಕ ನಿಮ್ಮವ್ವ ಆಕಿ, ನಮ್ಮವ್ವ ಅಲ್ಲ. ನಡಿ ನಡಿ.
ಆಹಾ, ಈಗ ಅಲ್ಲಿದ್ದ ಇಲ್ಲಿ ಕರ್ಕೊಂಬರೋವರೆಗೂ ಹೆಂಗೆ ಪೂಸಿ ಹೊಡ್ದಿ? ಈಗ ಹೊಂದಿಗೆ ನನ್ನ ನಿನ್ನ ಕಣ್ಣಿಗೆ ಬಾ ಐತ್ ನಿನಗೆ. ಕೇಳೋದಿಲ್ಲ ನಾನು, ನಮ್ಮ ಅಣ್ಣನ ಆಸ್ತಿನೂ ಕೇಳೋದಿಲ್ಲ, 1 ರೂಪಾಯಿನೂ ಏನು ಕೇಳೋದಿಲ್ಲ, ನೋಡುವಂತೆ ಅಂತ.
ಲೇ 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 ಲೇ, ಹಂಗ ಮಾಡ್ಗಿಡಿ ನೀ ಮತ್ತ ಇಲ್ಲಿವರೆಗೂ ನಾವು ಬಂದಿದ್ದೆಲ್ಲಾನು ವ್ಯರ್ಥ ಮಾಡಿಡ್ತಿದ್ದಿ. ನಡಿ. ಅಂದಂಗ ಒಂದಿವ್ಸ ಏನ್ರ ಖರ್ಚು ಮಾರಿಯಾರ ಏನಾರ ಕರ್ದವಲಕ್ಕಿಯಾರ ಮಾಡ್ಸು ನಿಮ್ಮ ಅತ್ತಿಗೆ ಮನೆ ಹತ್ರ. ಏನೋ ಒಂದ್ ಈಟ್ ಹಿಂಗೆ ಎತ್ತಿ ಹಿಂಗೆ ಹೋಗ್ಬಾರ್ದಂತಾಳ. ನಾದ್ನಿದ್ದಿದಿ, ಈ ಮನಿ ಮಗಳದಿದಿ, ಆ ಅಧಿಕಾರನ ಚಲಾಯಿಸ್ ನಡಿ ಸಾಕು.
ನನಗೆ ಒಂದು ಧೈರ್ಯ ಬೇಕಿತ್ತು. ನಮ್ಮವ್ವಿದ್ರ ಏನು ಬೇಕಾದ್ರೆ ಆಟ ಆಡ್ಬೋದು. ನಾನು ಯಾಕೆ ಆಕಿನ ಕೇಳಲಿ? ಆಕೆ ನನಗೇನ್ರಿ ಸಂಬಂಧ? ಬಿಕಾರಿ ಮನಿದು ಬಿಕ್ನಾಸಿ, ನನಗೇನು ಸಂಬಂಧ ಐತದ? ಹತ್ತಲ್ಲ ಹೊಂದಲ್ಲ, ಇದ್ರ ಇದ್ದಾಳ ನಮ್ಮ ಅಣ್ಣನ ಹೆಂಡತಿ, ನನಗೇನು? ಈ ಮನಿ ಮ್ಯಾಗ ಆಕಿಗೆ ಎಷ್ಟ್ ಅಧಿಕಾರ ಐತಿ, ಆಟ ಅಧಿಕಾರ ನನಗೂ ಐತಿ. ಈಗ ನಮ್ಮವ್ವ ಹೇಳಿನ ಮಾಡ್ಸಿಸ್ಕೊತೀನಿ. ಹ್ಞೂ, ನಮ್ಮ ಅಣ್ಣ ಎಷ್ಟು ಸಿಟ್ಟಿನ ಒಂದು ಗೊತ್ತಲ್ಲ. ಅಪ್ಪಿ ತಪ್ಪಿ ನಾನು ಏನಾರ ನೀವು ಹೇಳಿದ್ರಿ ಅಂತ ಹೋಗಿ ಅಲ್ಲಿ ಅದನ್ನು ಹೇಳಿದ್ದಿದ್ರ ಮಾಡಿದ್ದಿದ್ರ ಇಟತ್ತಿಗೆ ನಾನು ನೀನು ನಮ್ಮ ಮನ್ಯಾಗ ಇರ್ತಿದ್ವಿ. ಹ್ಞೂ, ಬರಿಗೈಲೆ. ಇನ್ನು ಮ್ಯಾಗ ಈ ಸೀಮಾ ಏನು ಅಂತ ತೋರಿಸ್ತೀನಿ ನೋಡುವಂತ್ರಿ ಅಂತ.
ಸೀಮಿದ್ ಯಾಮವ್ ನೀನು ತೋರ್ಸ್, ನಾನು ನೋಡ್ತೀನಿ. ನನ್ನ ಮುಂದೆ ತೋರಿಸ್ತಿಲ್ಲ, ಉತ್ತರ ಪೋಷ ಒಲಿ ಮುಂದೆ ಅಂದಂಗ ನನ್ನ ಮುಂದೆ ಚಾಮುಂಡಿ ರುದ್ರದ ಅವತಾರ ಎಲ್ಲ ಅದನ್ನ ನಿಮ್ಮ ಅಣ್ಣನ ಅತ್ತಿಗೆ ಮನೆ ಮುಂದೆ ತೋರ್ಸು, ನೋಡ್ತೀನಿ ನಾನು.
ಸುಮ್ಮನೆ ಬಾರ ಯಜಮಾನ, ಸುಮ್ಮನೆ ಬಾ. ಇಲ್ಲಿ ಬಂದಿರೋ ಉದ್ದೇಶನ ಬೇರೆ ಐತಿ. ಅಂದಂಗ ಕಾಗದ ಪತ್ರ ಎಲ್ಲಿಟ್ಟಾಳ ನೋಡ್ದೇನ ಒಂದಿಟ್ಟು?
ನಾನ? ಅಯ್ಯಪ್ಪ, ನಿಮ್ಮ ಅಣ್ಣಗ ಕಣ್ಣಿಲ್ಲ, ಮೂಗು ಮೂಗು ಎಷ್ಟು ಚುರುಕೈತಿ. ಏನ್ ಮಾಡಕ್ ಬಂದಿ ಇಲ್ಲಿಗೆ, ಏನ್ಲೇ ಅಂತಾನ ಗೊತ್ತನ? ಆಮೇಲೆ ನಾನು ಅಂದ್ರ ಸುಮ್ಮನೆ ಹೋಗ್ಕನ ಮಗ ತಿರ್ಕೊಂಡು, ಗೊತ್ತನ?
ಓ, ನಮ್ಮ ಅಣ್ಣ ಅದ್ರಾಗ ಹುಷಾರದಾನ. ಬರೀ ವಾಸನಿ ಮಗನ ಯಾರು ಬಂದ್ರು ಅಂತ ಕಂಡಿಡಿತಾನ. ಅವ ಅಲ್ಲೇ ಅಂತ ಬೈದಿದ್ದು ನಿನಗ, ಆಗಲೇನು ಏ ಅಂದಿದ್ದು ನಿನಗ.
ನಡಿ ನಡಿ ನೋಡೋಣ. ಅಂದಂಗ ನಿಮ್ಮ ಅವನು ಕೋಣ್ಯಾಗ ಒಂದು ಸಂದಕ ಐತಿ, ಅದ್ರ ಮ್ಯಾಗ ಒಂದು ಕಪಾಟ್ ಐತಿ. ಎರಡೂ ಯಾವಾಗ್ಲೂ ಬೀಗ ಹಾಕಿದ್ವ ಇರ್ತಾವ ನೋಡಿ ಏನ? ಅದ್ರಾಗ ಅದಾವು ಹೊಲದ್ವು ಮನೆಯು ಎಲ್ಲ ಕಾಗದ ಪತ್ರ. ಅದನ್ನ ಅದ್ರ ಮ್ಯಾಗ ಕಣ್ಣು ಹಾಕು, ಅದನ್ನ ಅಳವಾಡೋದ್ ನೋಡು.
ಹ್ಞೂ ಹ್ಞೂ ನನಗೂ ಗೊತ್ತೈತಿ. ಅಂದ್ರ ಮ್ಯಾಗ ಕಪಾಟ್ನ್ಯಾಗ ಒಡವೆ ವಸ್ತ್ರ ಅದಾವು, ಕೆಳಗ ಸಂದಕದಾಗ ಬೇಕಾದ್ದೆಲ್ಲ ಆಸ್ತಿ ಪತ್ರ ಅದಾವು. ಅವಾಗ ನಾ ಈ ಮನ್ಯಾಗ ಇದ್ದಾಗ ಸಣ್ಣಕ್ಕಿದ್ದಾಗ ಹಂಗೆ ಇರ್ತಿದ್ಲು, ಈಗೂ ಅದ್ರಾಗ ಇರ್ತಾವು. ನಾನೆಲ್ಲ ನೋಡ್ಕೊತೀನಿ, ನೀ ಅವಸರ ಮಾಡಿ ಕೆಲಸ ಕೆಡಿಸ್ಬೇಡ. ನಡಿ, ಒಂದಿಟ್ಟು ನಮ್ಮ ಅಣ್ಣಗ ಆಸರಾಗದ ಕಲಿ. ಅಥವಾ ಒಂದೊಂದ್ರ ಜೊತೆಗೆ ನೀನು ಹೊಲಕ್ಕೆ ಹೋಗು. ಅಂದ್ರ ನಿನ್ನ ಮ್ಯಾಗ ನಂಬಿಕೆ ಬರ್ತಾ ಈ ಮನ್ಯಾಗ ಇಟ್ಕೊಳೋ ಪ್ರಯತ್ನ ಮಾಡ್ತಾನ.
ಹ್ಮ್ ಹ್ಮ್ ಮೊದ್ಲು ಅವ್ಗ ಅಪ್ಪಗ ಎರಡು ಹುಡುಗನ ಕರ್ಕೊಂಡು ಇಲ್ಲಿ ಬಾ ಅಂತ ಹೇಳ್ತೀನಿ.
ಏನು, ಅತ್ತಿ ಮಾವನ್ ಯಾಕೆ ಬಾ ಅಂತೀಯ ನೀನು? ಯಾಕ? ಮೊದ್ಲ ನಮ್ಮ ಅಣ್ಣಗ ಒಂದಿಟು ಇಷ್ಟ ಇಲ್ಲ ಅತ್ತಿ ಮಾವ ಅಂದ್ರ. ನೀ ಮತ ಬಾ ಅಂತ ಹೇಳಿದೆ ಅಂದ್ರೆ ಏನಿಲ್ಲ, ನನ್ನ ನಿನ್ನ ಕೂಡ ಕಳಿಸ್ಬಿಡ್ತಾನ ನೋಡು ಊರ್ ಬಿಟ್ಟು. ನಾವು ಅನ್ಕೊಂಡಿದ್ದ ಕೆಲಸ ಏನೂ ಆಗತ್ತಲ್ಲ.
ಅಯ್ಯ, ನೀನು ನಿನ್ನ ಮಂಕದಿನ್ನಿ, ಇನ್ನೊಂದಿಟ್ಟು ಮೊಮ್ಮಕ್ಕಳು ನೋಡಿದ್ರ ನಿಮ್ಮವ್ವ ಕರಿಗೆ ನೀರಾಕ್ತಿದ್ಲು ಮಂಗ್ಯಾನಂತಕ್ಯ. ನೋಡು, ಇವು ಕಾಲು ಮಿಂಚಿಲ್ಲ, ಕರ್ಕಮ್ಮ ಅಂತ ಹೇಳ್ತೀನಿ. ಏಟ ಮಾಡಿದ್ರು ಅಣ್ಣ ರಕ್ತ ಹಚ್ಕೊಂಡು ಹುಟ್ಟ್ರ ಅಣ್ಣ ಕರುಣೆ ಬಂದ ಬರ್ತಾ. ಸುಮ್ಮನಿರ್ ನೀನು, ನಾ ಹೇಳ್ದಂಗೆ ಮಾಡ್ ಸಾಕು.
ಸೀಮಾ, ಯವ್ವ ಸೀಮಾ, ಗಂಗಣ್ಣ, ಬರ್ರಿಯಪ್ಪ, ಒಳಗ್ ಬರ್ರಿ. ಹಾ ಯವ್ವ, ಬಂದ್ವಿ. <laughs> ಯವ್ವ, ನೀನು ಅವಾಗ ಮಾಡ್ತಿದ್ದಲ್ವೇ, ಏನವು ಕರ್ದವಲಕ್ಕಿ, ಅವನೊಂದಿಟ್ಟು ಮಾಡ್ದೆ. ಅವಾಗ ಎಂಥ ರುಚಿ ಮಾಡ್ತಿದ್ದೀವ, ಸಕ್ಕರೆ ಪುಡಿ ಗುಕ್ಕರೆ ಪುಡಿ ಹಾಕಿ ಹಂಗೆ ಮಾಡ್ಬೇವ ಕರ್ದವಲಕ್ಕಿ. ಅಯ್ಯೋ, ನನಗೆ ಈಗ ನೀ ಬಂದಿದ್ದಿ ಬಸ್ನ್ಯಾಗ, ನಿನಗೆ ಸುಸ್ತಾಗಿರ್ತಾನ ಮರ್ತು ಬಿಟ್ಟಿನಿ. ಆತ್ ಬಿಡು, ಇನ್ಯಾವಾಗಾರ ಮಾಡುವಂತೆ ಅಂತ. ನಿನಗೆ ಮಾಡ್ದಂಗೆ ನಿನ್ನ ಸೊಸೆಗೆ ಮಾಡಕ್ಕೆ ಬರುತ್ತ ಇಲ್ಲ? ಅದೇ ಯಾಕ್ಲಿ ಹಂಗಂತೀರಿ? ಆಕಿ ನನ್ಕಿಂತ ರುಚಿ ಮಾಡ್ತಾಳೆ ಅಡ್ಗಿನ. ತಡಿ, ಆಕಿಗೆ ಹೇಳ್ತೀನಿ, ಆಕಿ ಕೈ ಅಡಿಗೆ ರುಚಿ ನೀನು ನೋಡ್ಬೇಕು. ಅಲ್ಲ, ಈಗ 2 ದಿನ ಆಕಿ ಕೈಯಿಂದ ಉಂಡಿಯನ? ಅನ್ನ ಸಾರು ರೊಟ್ಟಿ ಪಲ್ಯ ಆಕೆ ಮಾಡೋಣ ಅಡಿಗೆ ಗಿಡಿಗೆ ಎಲ್ಲ. ಅದೇನು ಮಾಡ್ತಿದ್ಲೋ, ಅದೇನು ತಿಂದಿವೋ. ಏನಂದಿ? <laughs> ಹಂಗಲ್ಲವ, ಆಕಿ ಪಾಪ ಏನೇನು ಅಡ್ಗೆ ಮಾಡಿ ಕೊಟ್ಲ, ಅದೇನು ತಿಂದಿವ ಏನೋ ದುಃಖದಾಗ. ಯಾಕಂದ್ರೆ ಮನಿ ಒಂದು ಹಂಚಕಕ್ಕೊಂದು ಬರ್ತಿದ್ರ, ಅವ್ರಿಗೂ ಮೂರು ಹೊತ್ತು ಉಪ್ಪಿಟ್ಟು ಮಾಡೋದು ಅದು ಇದು ಮಾಡ್ತಿದ್ಲ, ನಾವು ಅದ್ರಾಗ ತಿಂದ್ವಿ, ರುಚಿ ರುಚಿ ಏನು ತಿಂದಿಲ್ಲ ಅಂತ ಹೇಳಕ್ ಬಂದೆ. <laughs> ಮಾಡ್ಸ್ ಮಾಡ್ಸ, ಅದೇ ಮಾಡಿಸ್ತೀಯ ಮಾಡ್ಸ.